ಇದು ಕೂಡ ಈ ಜನಾಂಗದ ಒಂದು ಕಲ್ಯಾಣ ಕಾರ್ಯಕ್ರಮಕ್ಕೆ ಒಂದು ಕೊಡಲಿ ಪೆಟ್ಟನ್ನ ಹಾಕಿದ್ದಾರೆ. ನಾನು ಹೇಳೋದು, ಇವರು ಈಗ ಎಸ್ ಸಿ ಇದಕ್ಕೆ ಏನು ಫೈವ್ ಗ್ಯಾರಂಟಿಗೆ ಅವ್ರು ಯೂಸ್ ಮಾಡ್ತಾ ಇರೋದು ಮೂವತ್ಮೂರು ಪರ್ಸೆಂಟ್, ಗ್ಯಾರಂಟಿಗೆ ಮೂವತ್ಮೂರು ಪರ್ಸೆಂಟ್ ಯೂಸ್ ಮಾಡ್ತಾವ್ರೆ. ಇನ್ನ ಅರವತ್ತೇಳು ಪರ್ಸೆಂಟು, ಇನ್ನು ಉಳಿದಿದ್ದು ಅರವತ್ತೇಳು ದುರ್ಯೋಧನ ಎಲ್ಲ ಸಿಮೆಂಟ್ ಮಂಜು ಎಲ್ಲ, ಹಾ ಇನ್ನು ಅರವತ್ತೇಳು ಪರ್ಸೆಂಟು. ಆ ಅರವತ್ತೇಳು ಪರ್ಸೆಂಟ್ ಆದ್ರೂ ಆ ಜನಾಂಗಕ್ಕೆ ಕೊಡ್ತಾ ಇದ್ದಾರಾ? ಮೂವತ್ಮೂರು ಪರ್ಸೆಂಟ್ ತೆಗೆದ್ರು, ಇನ್ನು ಅರವತ್ತೇಳು ಪರ್ಸೆಂಟ್ ಇದೆ ಅಂತೇಳಿ ಅದನ್ನ ಏನಾನ ಕೊಡ್ತಾ ಇದ್ದಾರಾ ಅಂತ ನಾನು ನೋಡಿದೆ. ಅದಕ್ಕೂ ಕತ್ರಿ ಹೊಡೆದು ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಸಾಧ್ಯನೋ ಕತ್ರಿ ಹೊಡೆಯಕ್ಕೆ ಅಷ್ಟು ಕತ್ರಿ ಹೊಡೆದ್ಬಿಟ್ಟಿದ್ದಾರೆ. ಇದನ್ನೇನ್ ಮಾಡಿದ್ದಾರೆ, ಕೇಂದ್ರದ ಪುರಸ್ಕೃತ ಯೋಜನೆಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಅದರ ಬಾ ಕೆಲವು ಭಾಗಗಳನ್ನ ಕೇಂದ್ರದ ಪುರಸ್ಕೃತ ಯೋಜನೆಗಳಿಗೆ ರಾಜ್ಯದ ಪಾಲು ಭರಿಸುವಂಥದ್ದಕ್ಕೆ ಅವರು ಈ ಬಡ್ಜೆಟ್ ಅಲ್ಲಿ ಅವ್ರು ಕೊಡ್ತಾ ಇದ್ದಾರೆ. ನನ್ಗೆ ಅರ್ಥ ಆಗದೆ ಇರುವಂಥದ್ದು ಇವರು ಕೊಟ್ಟಿರುವಂಥದ್ದು ಪಿ ಡಬ್ಲ್ಯೂ ಡಿಗೆ ಕೊಟ್ಟಿದ್ದಾರೆ, ಆಮೇಲೆ ಪ್ರವಾಸೋದ್ಯಮಕ್ಕೆ ಕೊಟ್ಟಿದ್ದಾರೆ. ನಮ್ಮ ಮಂತ್ರಿ ಇದಾರ ಇದ್ದಾರೆ. ಈಗ ನಾವು ಹುಡುಕ್ಬೇಕು, ನಂದಿ ಬೆಟ್ಟಕ್ಕೆ ಯಾರು ಬರ್ತಾರೆ, ಆ ಎಸ್ ಸಿ ಎಷ್ಟು ಜನ ಬಂದ, ಎಸ್ ಟಿ ಎಷ್ಟು ಜನ ಬಂದ, ಕೊಟ್ಟಿದ್ದಾರೆ. ಇಷ್ಟೇ ಆಗಿದ್ದಾರೆ ನಾನು ಕೇಳ್ತಾ ಇಲ್ಲ ಸುಮ್ಮ ಸನ್ಮಾನ್ಯ ಅಧ್ಯಕ್ಷರೇ. ಆರೋಗ್ಯ ಇಲಾಖೆಯ ಕಟ್ಟಡ ನಿರ್ವಹಣೆಗೆ ಒಂಬತ್ತು ಕೋಟಿ ಮೂವತ್ತೇಳು ಲಕ್ಷ, ಮತ್ತೆ ಎಸ್ ಟಿಯಲ್ಲಿ ಮೂರು ಕೋಟಿ ಎಪ್ಪತ್ನಾಲ್ಕು ಲಕ್ಷ, ಒಟ್ಟು ಹನ್ನೆರಡು ಕೋಟಿ ಹದಿಮೂರು ಕೋಟಿ ಆಗುತ್ತೆ ಆರೋಗ್ಯ ಇಲಾಖೆಯ ಕಟ್ಟಡಗಳಿಗೆ. ಇದು ಅವರ ನಿಮ್ಮ ಇದೆ ನೋಡಿ, S C P T S P Karnataka ಅನುಸೂಚಿತ ಜಾತಿ ಉಪಯೋಜನೆಗಳು ಮತ್ತು ಬುಡಕಟ್ಟು ಉಪಯೋಜನೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐ ಆರನೇ ಸಾಲಿನಲ್ಲಿ ಹಂಚಿಕೆ. ಇದು ಕರ್ನಾಟಕ ಸರ್ಕಾರ ಕೊಟ್ಟಿರುವಂತ ಪುಸ್ತಕ, ಇದು ಅವರೇ ಪ್ರಿಂಟ್ ಮಾಡಿ ನಮ್ಗೆ ಕೊಟ್ಟಿರುವಂಥದ್ದು. ಇದರಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ. ಆಯುಷ್ ಕಚೇರಿಯ ನಿರ್ವಹಣೆಗೆ ಮೂರು ಪಾಯಿಂಟ್ ಎಪ್ಪತ್ತು, ಎಸ್ ಟಿಯಿಂದ ಒಂದು ಪಾಯಿಂಟ್ ಎಪ್ಪತ್ನಾಲ್ಕು. ಇದನ್ನು ಓಕೆ ಮಾಡೋಣ, ಏನೋ ಆರೋಗ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಓಕೆ ಮಾಡೋಣ. ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರೇ, ಪ್ರಥಮ ದರ್ಜೆ ವಿಶ್ವವಿದ್ಯಾಲಯ ಕಟ್ಟಡಕ್ಕೆ ಐವತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ, ಎಸ್ ಟಿಯಲ್ಲಿ ಇಪ್ಪತ್ತಾರು ಕೋಟಿ ಕೊಟ್ಟಿದ್ದಾರೆ.
ವಿಶ್ವವಿದ್ಯಾನಿಲಯಕ್ಕೆ ನನಗೆ ನನಗೆ ಗೊತ್ತಿಲ್ಲ, ನಾನು ಆ ಕಡೆ ಸ್ವಲ್ಪ ಗಮನ ಹರಿಸಿಲ್ಲ. ನಾನು ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಎಸ್ ಸಿ ವಿಶ್ವವಿದ್ಯಾಲಯ ಎಲ್ಲ ನಾನು ನೋಡಿದ್ದೀರಾ? ಎಲ್ಲೂ ನೋಡಿಲ್ಲ ನಾವು. ಎಸ್ ಟಿ ವಿಶ್ವವಿದ್ಯಾಲಯ ಎಲ್ಲೂ ನೋಡಿಲ್ಲ. ಆಗಿದ್ದಿದ್ರೆ ಈ ಹಣನ ಅಲ್ಲಿ ಕೊಟ್ಟಿದ್ರೆ ಯಾರು ಪ್ರಶ್ನೆನೇ ಮಾಡ್ತಾ ಇರಲ್ಲ. How can, ಯಾವ ಆಧಾರದ ಮೇಲೆ ನೀವು ಇವ್ರು ಕೊಟ್ರಿ ಇವ್ರಿಗೆ ವಿಶ್ವವಿದ್ಯಾಲಯಕ್ಕೆ? ನಿಮಗೆ ಆ ಪ್ರಾವಿಷನ್ ಎಲ್ಲೇ ಇದೆ ಕೊಡಕ್ಕೆ? ಪ್ರಾವಿಷನ್ ಎಲ್ಲಿದೆ? ಆಮೇಲೆ ಪಾಲಿಟೆಕ್ನಿಕ್ ಕಟ್ಟಡಕ್ಕೆ ಅದಕ್ಕೂ ಒಂದು ಒಂಬತ್ತು ಕೋಟಿ ಕೊಟ್ಟಿದ್ದಾರೆ. I T ಪಾಲಿಸಿಗೆ, ಪಾಲಿಸಿ ಮಾಡಕ್ಕೆ, I T policy ಮಾಡಕ್ಕೆ, ಪಾಲಿಸಿ ಅದಕ್ಕೆ ಹತ್ತು ಕೋಟಿ ಒಂದ್ ಕಡೆ ಎಸ್ ಸಿಗಳಿಂದ, ಎಸ್ ಟಿಯಿಂದ ನಾಲ್ಕು ನಾಲ್ಕು ಕೋಟಿ ಎಂಬತ್ತು ಲಕ್ಷ. ಆಮೇಲೆ ಆಶ್ಚರ್ಯ, ಲೋಕೋಪಯೋಗಿ ಇಲಾಖೆಗಳ ಅದಕ್ಕೆ ಮೂವತ್ತೊಂಬತ್ತು ಪಾಯಿಂಟ್ ಹದಿಮೂರು, ಎಸ್ ಟಿಯಿಂದ ಹದಿಮೂರು ಪಾಯಿಂಟ್ ನಾಲ್ಕು. I ಬಿಗಳಿಗೆ ಎಷ್ಟು ಜನ ಓದ್ತೀರಪ್ಪ ಎಸ್ ಸಿಗಳು? ಬಿಡೋದೇ ಕಷ್ಟ ನನ್ನ ತಿಳ್ ಪ್ರಕಾರ. I B ಕಟ್ಟಕ್ಕೂ ಈ ದುಡ್ಡೇ ಬೇಕಾ ನಿಮ್ಗೆ? I B ಕಟ್ಟಕ್ಕೂ ಈ ದುಡ್ಡನ್ನ ಯಾಕೆ ಉಪಯೋಗ ಮಾಡಿದ್ದೀರಾ? ಆಮೇಲೆ ಶಾಲಾ ಕಟ್ಟಡಗಳ ನಿರ್ವಹಣೆಗೆ, ರಿಪೇರಿಗೆ ಅದಕ್ಕೆ ದುಡ್ಡು ಇಪ್ಪತ್ತಾರು ಕೋಟಿ, ಇಪ್ಪತ್ತಾರು ಪಾಯಿಂಟ್ ಎಂಬತ್ತೈದು, ಎಸ್ ಟಿಯಿಂದ ಹತ್ತು ಪಾಯಿಂಟ್ ಎಪ್ಪತ್ನಾಲ್ಕು. ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳು ನೂರೈವತ್ತು ಕೋಟಿ. ಸೌಕರ್ಯ ಅದಕ್ಕೆ ಎಸ್ ಟಿಯಿಂದ ಏಳು ಪಾಯಿಂಟ್ ತೊಂಬತ್ತೊಂಬತ್ತು. ಪ್ರವಾಸೋದ್ಯಮ, ನಮ್ಮ ಮಂತ್ರಿಗಳಿಗೆ ಗೊತ್ತಿಲ್ಲ ಇರಬೇಕು. ಪ್ರಸಾ ಪ್ರವಾಸ ಪ್ರವಾಸೋದ್ಯಮ ಉತ್ತೇಜನ ಮಾಡಲು ಪ್ರಚಾರಕ್ಕೆ, ಪ್ರಚಾರ ಮಾಡಕ್ಕೆ ಯಾವ ದಲಿತರ ಕಾಲೋನಿಯಲ್ಲಿ ಪ್ರವಾಸೋದ್ಯಮದ ನೀವು ಇದಾಕಿದ್ದೀರ, ಬೋರ್ಡ್ ಹಾಕಿದ್ದೀರ, ತೋರಿಸಿ ನೋಡೋಣ. ಯಾವ ದಲಿತರ ಕಾಲೋನಿಯಲ್ಲಿ ಪ್ರವಾಸೋದ್ಯಮದ ಬನ್ನಿ, ಹಂಪಿಗೆ ಬನ್ನಿ, ಆ ನಮ್ಮ ಯಲ್ಲಮ್ಮ ದೇವಸ್ಥಾನಕ್ಕೆ ಬನ್ನಿ, ಆ ಚಾಮುಂಡಿಗೆ ಬನ್ನಿ, ಮೈಸೂರಿಗೆ ಬನ್ನಿ, ಎಲ್ಲಿ ಹಾಕಿದ್ದೀರಾ ನೀವು? ಹೆಂಗ್ ಕೊಟ್ರಿ ನೀವು ಅವ್ರಿಗೆ? ಅಂಗನವಾಡಿ ಕಟ್ಟಡಗಳ ನಿರ್ಮಾಣ, ದಲಿತರ ಅಂಗನವಾಡಿ ಅಲ್ಲ, ಜನರಲ್ ಎಲ್ಲರೂ ಹೋಗ್ತಾರೆ ಅದರಲ್ಲಿ, ಎಲ್ಲ ಮಕ್ಕಳು ಹೋಗ್ತಾರೆ, ಅದರಲ್ಲಿ ಜಾತಿ ಏನಿರಲ್ಲ. ಅವ್ರಿಗೂ ದುಡ್ಡು ಕೊಟ್ಟಿದ್ದೀರ ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ, ಎಸ್ ಟಿಯಿಂದ ಒಂದು ಕೋಟಿ ತೊಂಬತ್ತೊಂಬತ್ತು ಕೊಟ್ಟಿದ್ದೀರಾ. ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಾ?